ಸುಮೇಧ್ ಅಲ್ಲಿಂದ ಹೊರಟು ಹೋದ್ಮೇಲೆ ಅಳ್ತಾ ಅಲ್ಲೇ ಉಳಿದು ಬಿಡ್ತಾಳೆ ಆರೋಹಿ. ಅಣ್ಣ ಬದುಕಿದಾನ? ಬದುಕಿದ್ರೆ ಎಲ್ಲಿದ್ದಾನೆ? ಕಬೀರ್ಗೆ ಇದೆಲ್ಲ ಹೇಗೆ ಗೊತ್ತು? ಸುಮೇಧ್ ಹೇಳಿ ಮಾತುಗಳಿಗೆ ನಿಜಕ್ಕೂ ಅರ್ಥ ಏನು? ಏನು ಈ ಗೊಂದಲ? ನನಗೇನೂ ಅರ್ಥ ಆಗ್ತಿಲ್ಲ ಅಂತ ಸ್ವಲ್ಪ ಸಮಯದ ನಂತರ ಕಣ್ಣೀರು ಒರೆಸ್ಕೊಂಡು, ಇಲ್ಲ ಆರೋಹಿ, ನೀನು ಅಳ್ತಾ ಕೂತ್ರೆ ಈ ಒಗಟುಗಳೆಲ್ಲ ಒಗಟಾಗಿಯೇ ಉಳಿದು ಬಿಡುತ್ತವೆ. ನಿಜಕ್ಕೂ ನಿನ್ನ ಜೀವನದಲ್ಲಿ ನಿನಗೆ ತಿಳಿಯದಂತೆ ಏನು ನಡೀತಿದೆ ಅನ್ನೋದನ್ನೆಲ್ಲವನ್ನ ತಿಳ್ಕೊ ಅಂತ ತನ್ನಲ್ಲಿ ತಾನೇ ಅಂದ್ಕೊಂಡು ಬಾಲ್ಕನಿಯಿಂದ ರೂಮ್ಗೆ ಹೋಗ್ತಾಳೆ. ಸುಮೇಧ್ ಅಲ್ಲಿ ಇಲ್ಲದಿರೋದ್ರಿಂದ ಡ್ರೆಸ್ಸಿಂಗ್ ಟೇಬಲ್ ಮುಂದೆ ನಿಂತು ತನ್ನ ಮೈ ಮೇಲಿದ್ದ ಒಡವೆಗಳನ್ನೆಲ್ಲ ತೆಗೆದು ಪಕ್ಕಕ್ಕಿಡ್ತಾಳೆ. ಈಗ ಅವಳ ಮೈ ಮೇಲೆ ಕರಿಮಣಿ ಸರ ಮತ್ತು ಹಣೆ ಮೇಲಿರೋ ಸಿಂಧೂರ ಬಿಟ್ಟರೆ ಬೇರೇನೂ ಇರೋದಿಲ್ಲ. ನನ್ನ ಜೀವನದಲ್ಲಿ ಇಂಥ ಒಂದು ದಿನ ಬರುತ್ತೆ ಅಂತ ನಾನು ಎಂದೂ ಅಂದ್ಕೊಂಡಿರಲಿಲ್ಲ ಅಂತ ಕೊರಳಲ್ಲಿದ್ದ ಕರಿಮಣಿ ಸರ ತೆಗೆಯೋಣ ಅಂದ್ಕೊಳ್ತಾಳೆ. ಆದರೆ ಯಾಕೋ ಕೈ ಅಲ್ಲಿಯವರೆಗೆ ಹೋಗಿ ಹಾಗೆ ಇಗ್ಬಿಡುತ್ತೆ. ಆಮೇಲೆ ಕಬೋರ್ಡೆಲ್ಲ ಹುಡುಕ್ತಾಳೆ, ಅಲ್ಲಿಯೂ ಅವಳು ವಸ್ತುಗಳಿರೋದಿಲ್ಲ. ಏನು ಮಾಡಬೇಕಂತ ತಿಳಿದೇ ಅದರಲ್ಲಿರೋ ಸುಮೇಧ್ನ ಬಿಳಿ ಶರ್ಟ್ ತೆಗೆದುಕೊಂಡು ವಾಶ್ರೂಮ್ಗೆ ಹೋಗ್ತಾಳೆ ಆರೋಹಿ. ಹದಿನೈದು ನಿಮಿಷದ ನಂತರ ಫ್ರೆಶ್ ಆಗಿ ಸುಮೇಧ್ನ ಬಿಳಿ ಶರ್ಟ್ ಹಾಕೊಂಡು ಹೊರಗೆ ಬರ್ತಾಳೆ. ಅಷ್ಟರಲ್ಲೇ ಸುಮೇಧ್ ಕೂಡ ರೂಮ್ ಬರೋದ್ರಿಂದ ಇಬ್ಬರ ಕಣ್ಣುಗಳು ಸ್ಪಂದಿಸುತ್ತವೆ. ಒಬ್ಬರನ್ನೊಬ್ಬರು ನೋಡ್ತಾ ನಿಲ್ತಾರೆ. ಸುಮೇಧ್ ಆರೋಹಿಯನ್ನು ಮೇಲಿನಿಂದ ಕೆಳಗಿನವರೆಗೂ ನೋಡ್ತಾನೆ. ತನ್ನ ಶರ್ಟ್ ಅವಳ ಮೈಮೇಲಿರೋದನ್ನ ಕಂಡು ಅವನ ಮುಖದಲ್ಲಿ ಒಂದು ರೀತಿಯ ನಗು ಮೂಡುತ್ತೆ. ಸುಮೇಧ್ ಅಷ್ಟು ತೀವ್ರವಾಗಿ ನೋಡೋದನ್ನ ಕಂಡು ಅಲ್ಲಿಂದ ಸೋಫಾ ಹತ್ರ ಹೊರಟು ಹೋಗ್ತಾಳೆ ಆರೋಹಿ. ಯಾಕಂದರೆ ಅವಳಿಗೆ ಸುಮೇಧ್ ಪಕ್ಕ ಮಲಗೋದು ಸ್ವಲ್ಪವೂ ಇಷ್ಟ ಇರೋದಿಲ್ಲ. ಆ ರಾತ್ರಿ ಸೋಫಾ ಹತ್ರ ಹೋಗಿ ಕೂತ್ಕೊಳ್ಳುವಷ್ಟರಲ್ಲಿ ಸುಮೇಧ್ ಅವಳನ್ನು ಎರಡೂ ಕೈಗಳಿಂದ ಎತ್ಕೊಂಡು ಹಾಸಿಗೆ ಹತ್ರ ಕರ್ಕೊಂಡು ಹೋಗಿ ಜಾಗ್ರತೆಯಿಂದ ಮಲಗಿಸಿ, ಬೇಬಿ, ಇವತ್ತು ನಮ್ಮ ಮೊದಲ ರಾತ್ರಿ, ನೀನು ಸೋಫಾ ಮೇಲೆ ಮಲಗೋದೇನು ಅಂತ ಅವಳ ಕೆನ್ನೆ ಮೇಲೆ ಮುತ್ತಿಕ್ತಾನೆ. ಸುಮೇಧ್ ಎದೆ ಮೇಲೆ ಎರಡೂ ಕೈಗಳನ್ನಿಟ್ಟು, ನೋಡು, ನನ್ನ ಇಷ್ಟ ಇಲ್ಲದೆ ನನ್ನನ್ನು ಮುಟ್ಟೋದಕ್ಕೆ ಪ್ರಯತ್ನಿಸಿದ್ರೆ ಕೊಂದು ಬಿಡ್ತೀನಿ ಅಂತಾಳೆ ಆರೋಹಿ. ಹಾಸಿಗೆ ಮೇಲೆ ಅವಳ ಪಕ್ಕ ಮಲಗಿ ಸೊಂಟ ಸುತ್ತ ಕೈ ಹಾಕಿ, ಬೇಬಿ, ಇವತ್ತು ನಾನು ನಿನಗೆ ಏನೂ ಮಾಡಬೇಕು ಅಂದ್ಕೊಂಡಿಲ್ಲ. ಬೆಳಗ್ಗಿನಿಂದ ನೀನು ಬಹಳ ಸ್ಟ್ರೆಸ್ ತಗೊಂಡಿದ್ಯಾ, ಈಗ ನೀನು ನನ್ನನ್ನು ತಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಸೊಂಟ ಹಿಡಿದು ಹತ್ರ ಕೇಳಿಕೊಂಡು ಅವಳ ಎದೆ ಮೇಲೆ ತಲೆ ಇಟ್ಟು ಕಣ್ಣು ಮುಚ್ಕೊಳ್ತಾನೆ ಸುಮೇಧ್. ಅವನನ್ನು ಬಿಡಿಸ್ಕೊಳ್ಳಲು ಬಹಳ ಪ್ರಯತ್ನಿಸ್ತಾಳೆ. ಸ್ವಲ್ಪವೂ ಬಿಡದೆ ಅಷ್ಟು ಗಟ್ಟಿಯಾಗಿ ಇಟ್ಕೊಂಡಿದ್ರಿಂದ ಇನ್ನು ತನ್ನಿಂದ ಸಾಧ್ಯ ಇಲ್ಲ ಅಂತ ಹಾಗೆ ಕಣ್ಮುಚ್ಚಿ ನಿದ್ದೆಗೆ ಜಾರ್ತಾಳೆ ಆರೋಹಿ.
ಬೆಳಿಗ್ಗೆ ಕಣ್ಬಿಟ್ಟ ಆರೋಹಿ ಮೇಲೆ ಏಳೋದಕ್ಕೆ ಪ್ರಯತ್ನಿಸಿದರೆ ಅವಳಿಂದ ನಿಜಕ್ಕೂ ಸಾಧ್ಯ ಆಗೋದಿಲ್ಲ. ಪೂರ್ತಿಯಾಗಿ ಕಣ್ಬಿಟ್ಟು ನೋಡ್ತಾಳೆ. ತನ್ನ ಸೊಂಟ ಸುತ್ತ ಕೈ ಹಾಕಿ ಗಟ್ಟಿಯಾಗಿ ಹಿಡಿದು ಮಲಗಿರೋ ಸುಮೇಧ್ನನ್ನು ನೋಡಿ ಸಿಟ್ಟಿನಿಂದ ಅವನ ಕಡೆ ನೋಡ್ತಾಳೆ. ಅಷ್ಟು ಸೆಕ್ಸಿಯಾಗಿ ನನ್ನ ಕಡೆ ನೋಡಬೇಡ ಬೇಬಿ, ನಾನು ನನ್ನನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕಾಗಲ್ಲ ಅಂತ ಸುಮೇಧ್ ಅಂದಾಗ ಕೋಪದಿಂದ ಅವನ ಕಡೆ ನೋಡಿ, ನನ್ನ ಮೇಲಿನಿಂದ ನಿನ್ನ ಈ ನೂರು ಕೆ ಜಿ ತೂಕದ ಕೈ ತೆಗಿ, ನಾನು ವಾಶ್ರೂಮ್ಗೆ ಹೋಗಬೇಕು ಅಂತಾಳೆ. ತಕ್ಷಣ ಅವಳು ಮೇಲಕ್ಕೇರಿ ಹಣೆ ಮೇಲೆ ಮುತ್ತಿಟ್ಟು ಗುಡ್ ಮಾರ್ನಿಂಗ್ ಬೇಬಿ ಅಂತಾನೆ ಸುಮೇಧ್. ಅವನು ಮುತ್ತಿಟ್ಟ ತಕ್ಷಣ ಕಣ್ಣು ಮುಚ್ಚಿದ ಆರೋಹಿ ಅವನ ಮಾತು ಕೇಳಿ ಕಣ್ಬಿಟ್ಟು ವರ್ಸ್ಟ್ ಮಾರ್ನಿಂಗ್ ಹಬ್ಬಿ ಅಂತಾಳೆ. ಹಬ್ಬಿ ಅಂತ ಆರೋಹಿ ಕರೆದಿದ್ದಕ್ಕೆ ಅವನ ಮುಖದಲ್ಲಿ ಒಂದು ರೀತಿಯ ನಗು ಮೂಡುತ್ತೆ. ನನ್ನ ಕಡೆ ಹೀಗೆ ನೋಡಬೇಡ, ಪಕ್ಕಕ್ಕೆ ಹೋಗು, ಇಷ್ಟು ಭಾರ ಇದೆಯಲ್ಲ, ನಿನಗೆ ನಾಚಿಕೆ ಇಲ್ವಾ ನನ್ನ ಮೇಲೆ ಮಲಗೋದಕ್ಕೆ? ನಿನ್ನ ಹತ್ರ ನನಗೆ ನಾಚಿಕೆ ಯಾಕೆ ಬೇಬಿ ಅಂತ ಆಳವಾಗಿ ನೋಡ್ತಾನೆ. ಅವನ ನೋಟ ತಡ್ಕೊಳಕ್ಕಾಗದೆ ಸುಮೇಧ್ ಏಳು ನನ್ನ ಮೇಲಿಂದ ಅಂತ ಕಿರ್ಚ್ತಾಳೆ. ನನಗೆ ಒಂದು ಮಾರ್ನಿಂಗ್ ಕಿಸ್ ಬೇಕು ಬೇಬಿ. ಅವನನ್ನು ತಳ್ತಾ ನನ್ನ ಮೇಲಿಂದ ನೀನು ಏಳು, ನಾನಿನ್ನೂ ಬ್ರಷ್ ಕೂಡ ಮಾಡಿಲ್ಲ ಅಂತಿರೋ ಆರೋಹಿಯ ಕೆನ್ನೆ ಮೇಲೆ ಮುತ್ತಿಟ್ಟು ಅವಳ ಕಡೆ ನೋಡುತ್ತಾ, ನಾನು ನಿನ್ನ ತುಟಿಗಳ ಮೇಲೆ ಮುತ್ತಿಡ್ತೀನಿ ಅಂದ್ಕೊಂಡ್ಯಾ? ಅಂದಹಾಗೆ ನಿನ್ನ ಆಲೋಚನೆ ದಿನದಿಂದ ದಿನಕ್ಕೆ ಬಹಳ ವೈಲ್ಡಾಗಿ ಬದಲಾಗ್ತಿದೆ ಅನಿಸುತ್ತೆ ಬೇಬಿ. ಪರವಾಗಿಲ್ಲ, ಯಾವುದೋ ಒಂದು ದಿನ ನೀನು ಅಂದ್ಕೊಂಡಂತೆ ಬಹಳ ವೈಲ್ಡಾಗಿ ಟ್ರೈ ಮಾಡೋಣ ಅಂತ ಅವಳ ಕಡೆ ನೋಡಿ ಕಣ್ಣು ಹೊಡೆದು ಅವಳ ಮೇಲಿನಿಂದ ಎದ್ದು ಹೊರಟು ಹೋಗ್ತಾನೆ ಸುಮೇಧ್. ಅವನ ಮಾತುಗಳಿಗೆ ಅಷ್ಟರಲ್ಲೇ ಅವಳ ಕೆನ್ನೆಗಳು ಕೆಂಪಗಾಗಿರುತ್ತವೆ. ಸ್ಯಾಡೆಸ್ಟ್ ಫೆಲೋ ಅಂದ್ಕೊಳ್ತಾ ಅಲ್ಲಿಂದ ಬಾಲ್ಕನಿಗೆ ಹೋಗಿ ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ರೂಮ್ಗೆ ಬಂದು ಫ್ರೆಶ್ ಆಗೋದಕ್ಕೆ ಹೋಗ್ತಾಳೆ. ಕತೆ ಮುಂದುವರಿಯುತ್ತೆ. Thank you. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. ಇನ್ಮೇಲೆ ಇದನ್ನು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. Thank you.